8ನೇ ಹಂತದ ಮೀಸಲಾತಿ ಹೋರಾಟ, ಅದಕ್ಕೆ ಹೆಸರೇನಿಟ್ಟಿವಪ್ಪ ಅಂದರೆ ಪಂಚಮಸಾಲಿ ಪ್ರತಿಜ್ಞಾ ಕ್ರಾಂತಿ ಅಂತೇಳಿ ರ್ಯಾಲಿ ಹೆಸರಿಟ್ಟಿವಿ. ಈಗಿನ ಮುಖ್ಯಮಂತ್ರಿಗಳು ನಮಗೆ ಮೊನ್ನೆ ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ರು. ಸಂವಿಧಾನಬದ್ಧ ಮೀಸಲಾತಿ ಕೊಡೋಕ್ಕಾಗಲ್ಲ ಅಂತೇಳಿ ಗಾಯದ ಮೇಲೆ ಬರೆಯಳ್ದಂಗೆ ನಮಗೆ ನೋವು ಮಾಡಿದರು. ಹಾಗಾಗಿ ಆ ಮುಖ್ಯಮಂತ್ರಿ ಮನಸ್ಸು ಪರಿವರ್ತನೆ ಆಗಿ ನಮ್ಮನ್ನು ಅವರಾಗೆ ಕರೆದು ನೀವು ಮೀಸಲಾತಿ ಕೊಡ್ತೀವಿ ಅಂತೇಳಿ ಹೇಳೋವರೆಗೂ ಅವ್ರ ಹತ್ರ ಮತ್ತೆ ನಾವು ಮಂಡಿ ಊರಿ ಮೀಸಲಾತಿ ಕೊಡ್ರಿ ಅಂತ ಕೇಳೋಕ್ಕೋಗಲ್ಲ. ಅಲ್ಲಿವರೆಗೂ ಅವ್ರ ಮನಸ್ಸು ಪರಿವರ್ತನೆ ಆಗೋವರೆಗೂ ಮೀಸಲಾತಿ ಹೋರಾಟವನ್ನು ಪ್ರತಿ ತಾಲೂಕುಗಳಲ್ಲಿ, ಪ್ರತಿ ವಿಧಾನಸಭಾ ಕ್ಷೇತ್ರಗಳಲ್ಲಿ, ಪ್ರತಿ ಹಳ್ಳಿಯಲ್ಲಿ ಹಿಂದಿನ ಸರ್ಕಾರ ಮಾಡ್ಕೊಂಡು ಬಂದಿರತಕ್ಕಂಥ ರೀತಿ, ಈಗಿನ ಸರ್ಕಾರ ನಡ್ಕೊಂಡಂಥ ರೀತಿ ಎಲ್ಲವನ್ನೂ ಜನರ ಮುಂದೆ ತೆರೆದಿಡ್ತೀನಿ. ಜನ ಯಾವ ರೀತಿಗೆ ತೀರ್ಮಾನ ಮಾಡ್ತಾರೋ ಆ ಪ್ರಕಾರವಾಗಿ ಮಾಡಬೇಕು ಅಂತೇಳಿ 8ನೇ ಹಂತದ ಹೋರಾಟವನ್ನು ಆರೋಗ್ಯದಿಂದ ಶುರು ಮಾಡಿವೆ. ಅದು ರಾಜ್ಯಾದ್ಯಂತ ವಿಸ್ತರಣೆ ಮಾಡ್ತೀವಿ. ಆ ಮೂಲಕವಾಗಿ ಏನು ಡಿಸೆಂಬರ್ 10ನೇ ತಾರೀಕು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿದ್ರಲ್ಲ, ಆ ನೋವು, ಆ ಕಹಿ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಆ ಕಹಿ ಮತ್ತು ನೋವು ಹುಡ್ಕೊಂಡು ನಾವೇನು ಬೇಜಾರು ಮಾಡ್ಕೊಂಡಿಲ್ಲ. ಒಟ್ಟಾರೆ ಮುಖ್ಯಮಂತ್ರಿ ಮನಸ್ಸು ಪರಿವರ್ತನೆಗೆ ಅವರಾಗಿ ನಮ್ಮನ್ನು ಕರೆದು ಮೀಸಲಾತಿ ಕೊಡು ಅಂತ ಹೇಳೋವರೆಗೂ ನಿರಂತರವಾದ ಹೋರಾಟವನ್ನು ಪ್ರತಿ ತಾಲೂಕುಗಳಲ್ಲಿ ಮಾಡಬೇಕು ಅಂತ ವಿಚಾರ ನಿರ್ಧಾರ ಮಾಡಿ.
ಮುಂದಿನ ಹೋರಾಟದಲ್ಲಿ ಇಬ್ಬರು ಸ್ವಾಮೀಜಿಗಳನ್ನ ಒಟ್ಟಿಗೆ ಕಾಣಬಹುದಾ ಅಂತಂದ್ರೆ, ಯಾಕಂದ್ರೆ ನೀವು ಬೀದಿಗಿಳಿದು ಹೋರಾಟ ಮಾಡುವಂಥದ್ದು ಸಹಜವಾಗಿ ಮೊದಲಿಂದಲೂ ಕೂಡ ನೀವು ಹೋರಾಟ ಮಾಡ್ಕೊಂಡ್ರಿ. ಅವರು ನಾವು ಸಂವಿಧಾನಾತ್ಮಕವಾಗಿ ಹೋರಾಟ ಮಾಡ ಬರ್ಬೋದಲ್ಲ.
ಇಲ್ಲ, ನನ್ನ ಹೋರಾಟ ಯಾವತ್ತು ಈ ದೇಶದಲ್ಲಿ ಯಾವುದೇ ಹೋರಾಟ ನಡೆದಿದ್ರೆ ಬೀದಿಗಳು ಹೋರಾಟ ಮಾಡಿದ ಮೇಲೆ ನಮ್ಗೆ ನ್ಯಾಯ ಸಿಕ್ಕಿರ್ತಕ್ಕಂಥದ್ದು. ಕಾನೂನಾತ್ಮಕ ಅಂತ ಹೋರಾಟ ಮಾಡುವಂಥ ಅವಶ್ಯಕತೆ ಬರೋದೇ ಇಲ್ಲ. ಏನಾದರೂ ನಮ್ಮ ಮೀಸಲಾತಿ ಸಿಕ್ಕು ಕೋರ್ಟ್ನಾಗ ತಪ್ಪಂದ್ರೆ ಅದು ಬೇರೆ. ಇನ್ನು ನಮಗೆ ಅಧಿಕೃತ ಆದೇಶ ಪತ್ರ ಸಿಕ್ಕಿಲ್ಲ 2A ಮೀಸಲಾತಿದು. ಹಾಗಾಗಿ ಜನರು ಕಟ್ಕೊಂಡು ಹೋರಾಟ ಮಾಡಬೇಕು. 32 ವರ್ಷ ಮಾದಿಗ ಮೀಸಲಾತಿ ಹೋರಾಟ ಬೀದಿಗಳಿದ ಮೇಲೆ ನ್ಯಾಯ ಸಿಕ್ತು. ಸುಮಾರು 23 ವರ್ಷಗಳ ಕಾಲ ವಾಲ್ಮೀಕಿ ಜನಾಂಗದವರು ಬೀದಿಗಳಿಂದ ಹೋರಾಟ ಸಿಕ್ತು. ಹಾಗೆ ದೇಶದಲ್ಲಿ ಏನೇ ಪಡ್ಕೋಬೇಕಾದ್ರೆ ಬೀದಿಗಳಿಲೇಬೇಕಾಗತ್ತೆ. ಬೀದಿಗಳ ಮೇಲೆ ನ್ಯಾಯ ಸಿಕ್ಕ ಮೇಲೆ ಒಂದು ವೇಳೆ ಯಾರು ಕೋರ್ಟಿಗೆ ಹೋದಾಗ ಅವಾಗ ನಾವು ಕೋರ್ಟಿಗೆ ಹೋರಾಟ ಮಾಡೋಕ್ಕೆ ಅವಶ್ಯಕತೆ ಐತಿ ಹೊರತು ಈಗ ಸದ್ಯಕ್ಕೆ ಕೋರ್ಟ್ ಮುಖಾಂತರ ಮೀಸಲಾತಿ ಪಡೆಯುವಂಥದ್ದು ಸರಿಯಲ್ಲ. ನ್ಯಾಯವನ್ನು ಪಡಿಬೇಕಪ್ಪ ಅಂದರೆ ಜನಾಂದೋಲನ ಮಾಡಲೇಬೇಕು. ಜನಾಂದೋಲನವನ್ನು ಈಗಾಗಲೇ 7 ಹಂತದ ಹೋರಾಟ ಮಾಡಿ 8 ಹಂತದ ಹೋರಾಟ. ಅವರು ಗುರುಗಳು ಅವರು ಒಂದು ರೀತಿಯಲ್ಲಿ ಹೋರಾಟಕ್ಕೆ ಅವ್ರದ್ದೇ ಆಗಿರುವಂಥ ಮಾರ್ಗ ಹುಡ್ಕೊಂಡ್ರೆ, ನನ್ನ ಮಾರ್ಗ ಜನಪರ ಹೋರಾಟ, ಜನರ ಜೊತೆ ಇಟ್ಕೊಂಡು ಹೋರಾಟ ಮಾಡಿ.
ಇಬ್ರು ಒಟ್ಟಾಗಿ ಕಾಣಿಸ್ಕೊಂಡು ಸಹಜವಾಗಿ ಭಕ್ತರಲ್ಲಿ ಮತ್ತಷ್ಟು ಉತ್ಸಾಹ ಬರುತ್ತೆ ಅಂತ.
ನನಗೆ ಯಾವುದೇ ಕಾರಣಕ್ಕೂ ಸಚಿವ ಸ್ಥಾನದಿಂದ ನನಗೆ ಸಮಾಜ ಉದ್ಧಾರ ಆಗಿಲ್ಲ. ಸಚಿವ ಸ್ಥಾನ ಕೊಟ್ಟ ಮೇಲೆ ಏನೇನಾಗೈತೆ ನಿಮಗೆಲ್ಲ ಗೊತ್ತೈತಿ. ಶಾಸಕರಾದ ಮೇಲೆ ನ್ಯಾಯ ಕೊಡಿಸ್ತಾ ಬಂದಿದ್ವಿ, ಶಾಸಕರುಗಳು ಕೆಲವರು ಪ್ರಾಮಾಣಿಕ ಪ್ರಯತ್ನ ಪಟ್ಟರು. ಸಚಿವರಾದ ಮೇಲೆ ನ್ಯಾಯ ಕೊಡಿಸ್ತೇವೆ ಅಂತಂದರೆ ಅವರಿಂದನೂ ಪ್ರಾಮಾಣಿಕ. ಹಾಗಾಗಿ ಸಚಿವ ಸ್ಥಾನದಿಂದ ಶಾಸಕ ಸ್ಥಾನದಿಂದ ನಮ್ಮ ಸಮಾಜಕ್ಕೆ 100ಕ್ಕೆ 100ರಷ್ಟು ನ್ಯಾಯ ಸಿಗೋದು ಭಾಳ ಕಷ್ಟ. ಹಾಗಾಗಿ ಮೀಸಲಾತಿಯಿಂದ ಮಾತ್ರ ನ್ಯಾಯ ಸಿಗಲಿಕ್ಕೆ ಸಾಧ್ಯವಿದೆ. ಹಾಗಾಗಿ ಮೀಸಲಾತಿ ನಾನು ಮುಂಚೆನೇ ಹೇಳಿದ ಕೂಡಲಸಂಗ ಪಾದಯಾತ್ರೆ ಮಾಡಬೇಕಾದ್ರೆ ಸಚಿವ ಸ್ಥಾನಕ್ಕಿಂತ ಮುಖ್ಯಮಂತ್ರಿ ಸ್ಥಾನಕ್ಕಿಂತ ಮೀಸಲಾತಿ ಮುಖ್ಯ ಅಂತ. ಈ ಸಚಿವ ಸ್ಥಾನ ಪಡ್ಕೊಂಡವರು ಎಷ್ಟು ಮಟ್ಟಿಗೆ ಹೋರಾಟ ಮಾಡೋದು ನಿಮ್ಗೆ ಗೊತ್ತೈತಿ, ಶಾಸಕರಾಗಿ ಗೆದ್ದಂಥವ್ರು ಎಷ್ಟು ಮಟ್ಟಿಗೆ ಹೋರಾಟ ಮಾಡೋದು ನಿಮ್ಗೆ ಗೊತ್ತೈತಿ. ಹಾಗಾಗಿ ಮೀಸಲಾತಿಯಿಂದ ಮಾತ್ರ ನ್ಯಾಯ ಸಿಗಲಿಕ್ಕೆ ಸಾಧ್ಯವಿದೆ. ಅದನ್ನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಈ ಸಲ ಯಾವುದೇ ರೀತಿ ಒತ್ತಾಯ ಮಾಡೋದಿಲ್ಲ ಅನ್ನಂಗೆ ಆಯ್ತಾ ಸರ್?
ಇಲ್ಲ, ನನಗಪ್ಪ ಮುಖ್ಯಮಂತ್ರಿಗಳಿಗೆ ಆ ಸರ್ಕಾರಕ್ಕೆ ವಿವೇಚನೆ ಅವ್ರಿಗೆ ಇವ್ರಿಗೆ ಅಂತ ಅನ್ನಕ್ಕೆ ಹೋಗೋದಿಲ್ಲ. ಸಮಾಜಕ್ಕೆ ಜನಸಂಖ್ಯೆಗಾಗಿ ನ್ಯಾಯ ಕೊಡಬೇಕು, ರಾಜಕೀಯ ಪ್ರಾತಿನಿಧ್ಯ ಕೊಡಬೇಕು ಅನ್ನೋಂಥದ್ದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. ಆಗ ಅವ್ರು ಯಾರಿಗೆ ಕೊಡ್ತಾರೆ ಕೊಡಲಿ. ಹಾಗಾಗಿ ನನಗೆ ಉದ್ದೇಶ ಏನಪ್ಪ ಅಂದರೆ ಸಚಿವ ಸ್ಥಾನದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವುದೇ ಸಮುದಾಯ ಉದ್ಧಾರ ಆಗೋಕ್ಕೆ ಸಾಧ್ಯ ಇಲ್ಲ.
ಈಗ ಮೀಸಲಾತಿ ಮಾತ್ರ ಸಾಧ್ಯ. ನಮ್ಮ ಜನ ಇವತ್ತು ತೀರ್ಮಾನ ಮಾಡಿಬಿಟ್ಟಾರೆ, ಯಾವ ಸಚಿವರು ಯಾವ ಶಾಸಕರಿಂದ ಈ ಸಮಾಜ ಉದ್ಧಾರ ಆಗೋದಿಲ್ಲ, ಓನ್ಲಿ ಮೀಸಲಾತಿಗೋಸ್ಕರ ಯಾರು ಪ್ರಾಮಾಣಿಕ ಹೋರಾಟ ಮಾಡ್ತಾರೋ ಅವರಿಂದ ಮಾತ್ರ ಉದ್ಧಾರ ಅಂತ ತಲೆ ಬಂದ್ಬಿಟ್ಟೈತಿ. ಆಗ ಜನ ತಲೆ ಸಚಿವ ಸ್ಥಾನದ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ, ಓನ್ಲಿ ನ್ಯಾಯದ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ.
ಸರ್, ಇನ್ನೊಂದು
ಕಾರ್ಯಾಲಯವನ್ನು ಚಾರು ಚಟುವಟಿಕೆ ಶುರು ಮಾಡಿದ್ವಿ, ಅಲ್ಲೇ ವಾಸ್ತವ್ಯ ಮಾಡಕತ್ತೀವಿ. ಇನ್ನು ಕಡಿಮೆ ಆದಷ್ಟು ಬೇಗನೆ ಕೂಡಲ ಸಂಗಮದ ಸ್ಥಳೀಯ ಭಕ್ತರು ಯಾರು ಭೂಮಿ ದಾನ ಕೊಡ್ತಾರೋ ಆ ಭೂಮಿಯನ್ನು ಪಡ್ಕೊಂಡು ಅಥವಾ ಹೊಸ ಭೂಮಿಯನ್ನು ಹುಡುಕ್ತಿದ್ದೀವಿ. ಆ ಹೊಸ ಭೂಮಿಯಲ್ಲಿ ಆ ಮೂಲಪೀಠದ ಒಂದು ಕಟ್ಟಡವನ್ನು ಕಟ್ಟುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಮುಂದಿನ ದಿನ ಮೀಸಲಾತಿ ಎಲ್ಲಿ ಬಂತು ಸ್ವಾಮೀಜಿ?
ನಾನು ಹೇಳ್ತೀನಿ, ದೇಶದಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ರಾಷ್ಟ್ರಪ್ರೇಮದ ಸಂಘಟನೆಗಳಿವೆ.
ಕೆ ಹರಿಪ್ರಸಾದ್.
ಅಂಥ ರಾಷ್ಟ್ರಪ್ರೇಮದ ಸಂಘಟನೆಗಳ ಬಗ್ಗೆ ಯಾವುದೇ ರಾಜಕಾರಣಿಗಳು ತುಚ್ಛ ಮಾತಾಡಬಾರ್ದು. ಎಲ್ಲರಿಗೂ ಅವರ ಸಂಘಟನೆಗಳ ಭಾವನಾತ್ಮಕ ಸಂಬಂಧ ಇದೆ. ಆಗ ಅವರ ಮನಸ್ಸುಗಳು ನೋವಾಗೋ ರೀತಿಯಲ್ಲಿ ಯಾವುದೇ ರಾಜಕಾರಣಿಗಳು ಮಾತಾಡಬಾರ್ದು ಅಂತೇಳಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಇನ್ನೊಂದು ಸ್ವಾಮೀಜಿ, ಈಗ ಕನ್ನೇರಿ ಶ್ರೀಗಳ ಹೇಳಿಕೆಯನ್ನು ಕೊಟ್ಟಿದ್ದು ಅಂತ ಹೇಳಿ.
ಕರೆದಿದ್ರು, ಆಗ ಆ ಪ್ರಕಾರ ಬಂದಾವೆ, ಅವರು ಬಂದಾರೆ. ಅನೇಕ ಕಡೆ ಭಕ್ತರು ಕರೀತಾರೆ, ಭಕ್ತರು ಕರೆದಾಗ ಅವರು ಹೋಗ್ತಿದ್ರೆ ನಾವು ಹೋಗ್ತಿದ್ದೀವಿ. ಯಾವುದೇ ನಮ್ಮದಲ್ಲಿ ವೈಯಕ್ತಿಕವಾಗಿರ್ತಕ್ಕಂಥ ಅವ್ರ ನಡುವೆ ಯಾವುದೇ ರೀತಿಯಾಗಿರ್ತಕ್ಕಂಥ ಭಿನ್ನಾಭಿಪ್ರಾಯ ಇಲ್ಲ. ಏನು ಮೀಸಲಾತಿ ಚಳವಳಿಯಲ್ಲಿ ಇದ್ದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಇದೆ, ಅದು ನಮ್ಮ ಸಮಾಜ ಹಿರಿಯರು ಕುತ್ಕೊಂಡೆಲ್ಲ ಬಗೆಹರಿಸ್ತಾರೆ.
ಸರ್, ನವೆಂಬರ್ನಲ್ಲಿ
ನಮ್ಮೆಲ್ಲರ ಒತ್ತಡದ ಮೇರೆಗೆ ನಮ್ಮೆಲ್ಲರ ಭಾಳ ವರ್ಷಗಳ ಬಯಕೆ ಇತ್ತು, ಕೇಂದ್ರ ಸರ್ಕಾರ ಚೆನ್ನಮ್ಮನ ಜಯಂತಿ ಮಾಡ್ಬೇಕಂತೇಳಿ. ಕಳೆದ ವರ್ಷದಿಂದ ಭಾರತ ಸರ್ಕಾರ ಚೆನ್ನಮ್ಮನ ಜಯಂತಿಯನ್ನು ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಆ ಉಭಯ ಗುರುಗಳ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತು ನಮ್ಮೆಲ್ಲರ ಒಂದು ಬಯಕೆ ಇತ್ತು, ಆ ಬಸವಣ್ಣವ್ರ ನಾಣ್ಯವನ್ನು ಬಿಡುಗಡೆ ಮಾಡಿತ್ತು ಸರ್ಕಾರ. ಅದೇ ರೀತಿ ಚೆನ್ನಮ್ಮ ನಾಣ್ಯವನ್ನು ಬಿಡುಗಡೆ ಮಾಡ್ಬೇಕಂತೇಳಿ ಭಾರತ ಸರ್ಕಾರ ಮೊನ್ನೆ ದಿವಸ ಚೆನ್ನಮ್ಮನ 200 ವಿಜಯೋತ್ಸವದ ಅಂಗವಾಗಿ 200 ರೂಪಾಯಿಗಳ ನಾಣ್ಯವನ್ನು ಬಿಡುಗಡೆ ಮಾಡಿ ಇಡೀ ಕನ್ನಡಿಗರಿಗೆ ಸಂತೋಷ ಉಂಟು ಮಾಡಿದರೆ. ಆಗ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇಡೀ ಕನ್ನಡಿಗರ ಪರವಾಗಿ, ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಹಾಗಾಗಿ ಇವತ್ತೆಲ್ಲ ಕಡೆ ಚೆನ್ನಮ್ಮನ ಜಯಂತಿ ಇದೆ. ನಮ್ಮ ಬಾಗಲಕೋಟೆಯಲ್ಲಿ ಸಹ ಜಿಲ್ಲಾಡಳಿತ ವತಿಯಿಂದ ಚೆನ್ನಮ್ಮನ ಜಯಂತಿಯನ್ನು ಹಮ್ಮಿಕೊಂಡಿದ್ರು. ಮುಧೋಳದಲ್ಲಿ ಇವತ್ತು ಚೆನ್ನಮ್ಮನ ಮೂರ್ತಿ ಉದ್ಘಾಟನೆ, ನಮ್ಮ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಅವನ ಮೂರ್ತಿ ಉದ್ಘಾಟನೆ ಮಾಡಲಿದ್ದಾರೆ. ನನಗೆ ಅಲ್ಲಿ ಹೋಗ್ಬೇಕಾಗಿದೆ. ಆಗ ಮೆರವಣಿಗೆ ಚಾಲನೆ ಕೊಡ್ರಿ ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಸಂಗಮೇಶ್ ದೊಡ್ಡಮನೆ ಅವರೆಲ್ಲ ಮನವಿ ಮಾಡಿಕೊಂಡು ಆ ಪ್ರಕಾರ ಬಂದು ಚಾಲನೆ ಕೊಟ್ಟಿದ್ದೀವಿ. ಕಾರ್ಯಕ್ರಮ ಸಾಂಗು ನಡೆಯುತ್ತೆ. ಹಾಗಾಗಿ ಎಲ್ಲ ಕಡೆ ಚೆನ್ನಮ್ಮನ ಜಯಂತಿಯನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಗ್ತಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಎಲ್ಲ ಕಾರ್ಯಕ್ರಮ ಚೆನ್ನಮ್ಮ ಜಯಂತಿಯ ಲೋಕಾರ್ಪಣೆಯನ್ನು, ಅದು ವಿಜಯೋತ್ಸವದ ಆರಂಭವನ್ನು ಕೂಡಲ ಸಂಗಮದಲ್ಲಿ 19ನೇ ತಾರೀಕು ನಮ್ಮ ಶ್ರೀಪೀಠದ ಕಾರ್ಯಾಲಯವನ್ನು ಉದ್ಘಾಟನೆ ಮಾಡಿ ಇಡೀ ರಾಜ್ಯಾದ್ಯಂತ ನಡೆಯುವಂಥ ಚೆನ್ನಮ್ಮನ ಜಯಂತಿಗೆ ಅಂದು ಚಾಲನೆ ಕೊಡಲಾಗಿದೆ. ಆ ಪ್ರಕಾರವಾಗಿ ಕಳೆದ 3 ತಿಂಗಳ ಕಾಲ ರಾಜ್ಯಾದ್ಯಂತ ಈ ಚೆನ್ನಮ್ಮನ ವಿಜಯೋತ್ಸವ ಮತ್ತು ಜಯಂತ್ಯೋತ್ಸವ ಕಾರ್ಯಕ್ರಮ ನಡೀತಾ ಇದೆ.
ಸ್ವಾಮೀಜಿ, ಈಗ ಮೊನ್ನೆ ಪೀಠದ ಕಾರ್ಯಾಲಯವನ್ನು ಕೂಡ ಉದ್ಘಾಟನೆ ಮಾಡಿರುವಂತದ್ದು, ಎಲ್ಲರೂ ಬಹಳ ಸಂಭ್ರಮದಿಂದ ಉದ್ಘಾಟನೆ ಮಾಡಿದ್ರು.
ಉದ್ಘಾಟನೆ ಮಾಡಿ
ಮುಂದಿನ ಸ್ಟೆಪ್ ಏನ್ ಸ್ವಾಮೀಜಿ? ಅಂದ್ರೆ ಪೀಠದ ಕಟ್ಟಡ ವಿಚಾರ.
ಈಗ ಶ್ರೀಪೀಠದ ಕಾರ್ಯಾಲಯ ಈಗ ಶುರುವಾಗಿದೆ. ಆದಷ್ಟು ಶೀಘ್ರದಲ್ಲಿಯೇ ಕೂಡಲ ಸಂಗಮದಲ್ಲಿಯೇ ಭೂಮಿ ಹುಡುಕ್ತಿದ್ದೇವೆ. ಅಲ್ಲಿ ಯಾರಾದರೂ ಸ್ಥಳೀಯ ಭಕ್ತರು ಭೂಮಿ ದಾನ ಮಾಡಿದರೆ ಆ ಭೂಮಿಯಲ್ಲಿನೇ ಮೂಲ ಪೀಠದ ಕೂಡಲ ಸಂಗಮದ ಪಂಚಮಸಾಲಿ ಪೀಠದ ಪ್ರಥಮ ಪೀಠದ ಒಂದು ಕಟ್ಟಡವನ್ನು ಅಲ್ಲೇ ಕಟ್ತೀವಿ. ಅದನ್ನು ಮೂಲವಾಗಿ ಹಿಡ್ಕೊಂಡು ರಾಜ್ಯಾದ್ಯಂತ ಎಲ್ಲಿ ಭಕ್ತರು ಸ್ವ ಇಚ್ಛೆಯಿಂದ ಸ್ವಪ್ರೇರಣೆಯಿಂದ ನಮಗೆ ಭೂಮಿ ದಾನ ಮಾಡ್ತಾರೋ ಅಲ್ಲಿ ಶಾಖಾ ಮಠಗಳನ್ನು ಕಟ್ಟಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಲಾಗಿದೆ. ಆ ಪ್ರಕಾರವಾಗಿ ಆ ಕೂಡಲ ಸಂಗಮದ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಮಹಾಪೀಠದ ಕಾರ್ಯಾಲಯವನ್ನು ಕೂಡಲ ಸಂಗಮದಲ್ಲಿ ಮೊನ್ನೆ ದೀಪಾವಳಿ ದಿವಸ ಉದ್ಘಾಟನೆ ಮಾಡಿ ಅಲ್ಲೇ ನಮ್ಮ ವಾಸ್ತವ್ಯ ಮತ್ತು ನಮ್ಮ ಪೂಜಾ ಕಾರ್ಯಗಳನ್ನು.